ಧನುರ್ರಾಶಿ ನೋಡಿ, ಧನುರ್ರಾಶಿಯವರಿಗೆ ಹನ್ನೆರಡನೇ ಮನೆ, ಒಂದನೇ ಮನೆ, ಎರಡನೇ ಮನೆಯಲ್ಲಿ ಯಾವಾಗ ಚಂದ್ರ ಸಂಚಾರ ಮಾಡ್ತಾನೋ, ಹನ್ನೆರಡರಲ್ಲಿ ಚಂದ್ರ ನೀಚ, ಮತ್ತೆ ಅಷ್ಟಮಾಧಿಪತಿ ಹನ್ನೆರಡರಲ್ಲಿದೆ. ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ತಾಯಿ ಆರೋಗ್ಯದಲ್ಲಿ ಅಥವಾ ನಿಮ್ಮ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಯಾಕಂದ್ರೆ ಎಂಟು ಹನ್ನೆರಡು ಕಾಂಬಿನೇಷನ್ ಬರ್ತಾ ಇದೆ ಸೋಮವಾರ ಮಂಗಳವಾರ. ನಂತರ ನಿಮ್ಮ ರಾಶಿಗೆ ಪ್ರವೇಶ ಮಾಡಿದಾಗ ಸುಧಾರಿಸ್ಕೋತೀರ, ಚೇತರಿಕೆ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಯಾಕಂದ್ರೆ ಸಪ್ತಮಾಧಿಪತಿ ಗುರು ನಿಮ್ಮ ರಾಶಿನೇ ನೋಡಿದಾಗ ಚಂದ್ರ ಬಂದಾಗ ಆರೋಗ್ಯ ವೃದ್ಧಿ ಆಗುತ್ತೆ. ಸೊ ಓವರ್ ಆಲ್ ತಗೊಂಡಾಗ ಚಂದ್ರನಿಂದ ಮಿಶ್ರ ಫಲ ಅಂತ ಹೇಳ್ಬೋದು. ಆದರೆ ಗುರು ನಿಮಗೆ ಸಪ್ತಮದಲ್ಲಿ ಕೂತು ನಿಮ್ಮನ್ನೇ ದೃಷ್ಟಿ ಮಾಡ್ತಿರೋದ್ರಿಂದ ಬ್ಯಾಲೆನ್ಸ್ ಆಗುತ್ತೆ, ಏನು ಹೆದರಿಕೆ ಪಡುವಂಥ ಅವಶ್ಯಕತೆ ಇಲ್ಲ. ಸೂರ್ಯ ಕೂಡ ಸಪ್ತಮದಲ್ಲಿ ಸಾಧಾರಣ ಫಲನೇ ಕೊಡುತ್ತೆ, ಭಾಗ್ಯಾಧಿಪತಿ ಆಗ್ತಾನೆ. ಧನುರ್ರಾಶಿಗೆ ಸೂರ್ಯ ಭಾಗ್ಯಾಧಿಪತಿಯಾಗಿ ಸಪ್ತಮದಲ್ಲಿ ಕೇಂದ್ರದಲ್ಲಿ ಇರೋದು ಗುರು ಜೊತೆ ಇರೋದ್ರಿಂದ ಕೆಲಸ ಅಂದ್ರೆ ನಿಮ್ಮ ತಂದೆ ಆಶೀರ್ವಾದನೂ ಸಿಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿನೂ ಆಗುತ್ತೆ. ಆರರಲ್ಲಿ ಶುಕ್ರ, ನಿಮಗೆ ಲಾಭಸ್ಥಾನಾಧಿಪತಿ ಶುಕ್ರ ಆರರಲ್ಲಿ ಸ್ವಸ್ಥಾನದಲ್ಲಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ. ಏನಾದರೂ ಸಾಲ ತಗೋಬೇಕು ಅಂತ ನಿರೀಕ್ಷೆ ಪಡ್ತಾ ಇದ್ರೆ ಈಸಿಯಾಗಿ ಸಿಗುತ್ತೆ. ನಂತರ ಸಾಲ ತೀರ್ಸಕ್ಕೂ ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಅಷ್ಟಮದಲ್ಲಿ ಬುಧ ನೋಡಿ, ಬುಧ ಎಂಟರಲ್ಲಿ ಅದು ಒಂದೇ ಗ್ರಹ ನಿಮಗೆ ಎಂಟರಲ್ಲೂ ಕೂಡ ಗೋಚಾರದಲ್ಲಿ ಒಳ್ಳೆ ಫಲ ಕೊಡುವಂಥದ್ದು. ಸೊ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ, ವ್ಯಾಪಾರ ವ್ಯವಹಾರ ಮಾಡ್ತಿರೋರಿಗೆ ಹಣಕಾಸುಲಿ ಸಹಾಯ ಆಗುತ್ತೆ. ಬುಧ ನಿಮಗೆ ಕರ್ಮಾಧಿಪತಿನೂ ಕೂಡ ಕೆಲಸ ಕಾರ್ಯಗಳಲ್ಲಿ ಆಕಸ್ಮಿಕ ಲಾಭ ಉಂಟಾಗುತ್ತೆ. ಮೂರರಲ್ಲಿ ರಾಹು ಧೈರ್ಯ ಸ್ಥೈರ್ಯ ಕೊಡ್ತಾನೆ. ಇಲ್ಲಿ ಶಾಂತಿ ಬೇಕಾಗಿರೋದು ನಾಲ್ಕನೇ ಮನೆ ಶನಿ ಮತ್ತು ಭಾಗ್ಯದ ಕೇತು. ಸೊ ನಿಮಗೆ ಶನಿ ಮತ್ತು ಕೇತು ಶಾಂತಿ ಬೇಕಾಗುತ್ತೆ. ಈ ಒಂದೂವರೆ ವರ್ಷಗಳ ಕಾಲ ಕೇತುಗೆ, ಎರಡು ಎರಡೂವರೆ ವರ್ಷಗಳ ಶನಿಗೆ. ಶನಿಗೋಸ ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಕೇತುಗೋಸ್ಕರ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಗೌರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ಹೇಳ್ತಾ ಬೀದಿ ನಾಯಿಗೆ ಆಹಾರ ನೀಡ್ತಾ ಇದ್ರೆ ಕೇತು ಪರಿಹಾರ ಕೂಡ ಆಗುತ್ತೆ. ಒಟ್ಟಾರೆ ಧನುರ್ರಾಶಿಯವರಿಗೆ ಈ ವಾರ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಶುಕ್ರನಿಂದನೂ ಚೆನ್ನಾಗಿದೆ, ಗುರುವಿಂದನೂ ಚೆನ್ನಾಗಿದೆ. ಓವರ್ ಆಲ್ ಧನುರ್ರಾಶಿಗೆ ಉತ್ತಮ ವಾರ. ಮಕರ ರಾಶಿ. ಮಕರ ರಾಶಿ ನೋಡಿ ಹನ್ನೊಂದು ಹನ್ನೆರಡು ಒಂದರಲ್ಲಿ ಸಂಚಾರ ಮಾಡುತ್ತೆ. ಸೊ ಈಗ ಚಂದ್ರನಿಂದ ಮಿಶ್ರ ಫಲ ಮಕರ ರಾಶಿಯವರಿಗೆ. ಯಾಕೆ ಅಂತಂದ್ರೆ ಮಕರ ರಾಶಿಯವರಿಗೆ ಸಪ್ತಮಾಧಿಪತಿನೇ ಆಗ್ತಾನೆ. ಮೊದಲೆರಡು ದಿನ ಲಾಭದಲ್ಲಿರ್ತಾನೆ, ನಂತರ ಖರ್ಚು ವ್ಯಯಕ್ಕೆ ಬರ್ತಾನೆ, ಮಧ್ಯಭಾಗದಲ್ಲಿ ಖರ್ಚು ಹೆಚ್ಚಾಗುತ್ತೆ, ವಾರಾಂತ್ಯದಲ್ಲಿ ಮತ್ತೆ ಒಳ್ಳೇದಾಗುತ್ತೆ. ಹಾಗಾಗಿ ಇದು ಮಿಶ್ರ ಫಲ ಅಂತಲೇ ಹೇಳ್ಬೋದು ಚಂದ್ರನಿಂದ. ಮತ್ತೆ ಇವಾಗ ನೋಡಿ, ಎರಡನೇ ಮನೆ ರಾಹು ಯಾವಾಗಿರುತ್ತೋ ಅವಾಗ ಕುಟುಂಬದಲ್ಲಿ ಖರ್ಚು ಹೆಚ್ಚಾಗುತ್ತೆ. ಮಾತು ಎಚ್ಚರಿಕೆಯಿಂದ ಆಡಬೇಕು, ಇಲ್ಲ ಅಂತಂದ್ರೆ ಮಾತು ಒರಟಾಗ ಆಡಿದ್ರೆ ನಿಷ್ಠುರಗಳಾದ್ರೆ ಅಷ್ಟಮದಲ್ಲಿ ಕೇತು ಕುಜ ಕಾಂಬಿನೇಷನ್ ಇದೆ, ಗಂಡ ಹೆಂಡತಿ ವಾದ ವಿವಾದ ಆಗೋ ಚಾನ್ಸಸ್ ಹೆಚ್ಚಾಗುತ್ತೆ. ಸೊ ಇವರಿಗೆ ಅಷ್ಟಮದಲ್ಲಿ ಕುಜ ಕೇತುಗೆ ಪರಿಹಾರ ಅಗತ್ಯ ಮಕರ ರಾಶಿಯವರಿಗೆ.
ಸೊ ಅಷ್ಟಮದಲ್ಲಿ ಕೇತುಗೆ ನೀವು ಪಲಾಶ ಪುಷ್ಪಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಗೌರಂ ತಂ ಕೇತುಂ ಪ್ರಣಮಾಮ್ಯಹಂ ಈ ಮಂತ್ರ ಹೇಳ್ಕೊತಾ ಕುಜುಂಗೋಸ್ಕರ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ತೊಗರಿಬೇಳೆ ಬೆಲ್ಲ ದಾನ ಕೊಟ್ಟು ಓಂ ಸ್ಕಂದಾಯ ನಮಃ, ಓಂ ಗುಹಾಯ ನಮಃ, ಓಂ ಕುಮಾರಾಯ ನಮಃ, ಓಂ ಭೂಮಿಪುತ್ರಾಯ ನಮಃ, ಓಂ ಸ್ಕಂದಾಯ ನಮಃ ಈ ಥರ ಅಷ್ಟೋತ್ತರಗಳು ಹೇಳ್ಕೊಳೋದ್ರಿಂದ ಕೂಡ ಪರಿಹಾರ ಆಗುತ್ತೆ. ಅಣ್ಣ ತಮ್ಮಂದರಿಗೆ ಸಹಾಯ ಮಾಡೋದ್ರಿಂದ ಕೂಡ ಕುಜ ಪರಿಹಾರ ಮಾಡ್ಕೋಬೋದು. ಮಕರ ರಾಶಿಯವರಿಗೆ ಪಂಚಮಾಧಿಪತಿ ಮತ್ತು ಕರ್ಮಾಧಿಪತಿ ಶುಕ್ರನೇ ಆಗಿ ಪಂಚಮದಲ್ಲಿರೋದ್ರಿಂದ ಪ್ರೀತಿ ಪ್ರೇಮದಲ್ಲಿ ಅನುಕೂಲಗಳು, ಹೆಚ್ಚಿನ ವಿದ್ಯಾಭ್ಯಾಸದಲ್ಲಿ ಅನುಕೂಲಗಳು, ಸಾಮರಸ್ಯಗಳು ಚೆನ್ನಾಗಿದೆ. ಇಲ್ಲಿ ಶುಕ್ರ ವರ್ಸಸ್ ಕುಜ. ಶುಕ್ರ ನಿಮಗೆ ಚೆನ್ನಾಗಿದೆ ಪಂಚಮದಲ್ಲಿ, ಪ್ರೀತಿ ಪ್ರೇಮವನ್ನು ಕೊಡ್ತಾ ಇದೆ, ಕೆಲಸದಲ್ಲಿ ಹಣಕಾಸು ಸಿಗ್ತಾ ಇದೆ. ಆದರೆ ಅಷ್ಟಮದಲ್ಲಿ ಕುಜ ಒಂದು ಪತಿ ಪತ್ನಿಯಲ್ಲಿ ವಾಗ್ವಾದನ ಕೊಡ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಕುಜ ಮತ್ತು ಕೇತು ಪರಿಹಾರ ಬೇಕು. ಶುಕ್ರ ಚೆನ್ನಾಗಿದೆ. ಆರರಲ್ಲಿ ಸೂರ್ಯ ಗೌರವ ಕೀರ್ತಿ ಎಲ್ಲ ಕೊಡ್ತಾನೆ. ಗುರು ಆರರಲ್ಲಿರೋದು ಸ್ವಲ್ಪ ಮಟ್ಟಿಗೆ ನರ್ವಸ್ ವೀಕ್ನೆಸ್ ಕೊಡೋದಾಗಲಿ ಅಥವಾ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಮಾಡೋಂಥ ಅವಕಾಶ ಇರುತ್ತೆ. ಒಟ್ಟಾರೆ ಮಕರ ರಾಶಿಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕೇತು ಪರಿಹಾರ ಮತ್ತು ಕುಜ ಪರಿಹಾರ ಅಗತ್ಯ ಇದೆ. ಒಳ್ಳೆಯದಾಗಲಿ. ನೋಡಿ ಕುಂಭರಾಶಿ. ಕುಂಭರಾಶಿಯವರಿಗೆ ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಸಂಚಾರ ಆಗುತ್ತೆ ಚಂದ್ರ. ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಸಂಚಾರ ಮಾಡುವಾಗ ವಾರದ ಮೊದಲನೇ ಭಾಗ ಅಥವಾ ಗುರುವಾರ ಶುಕ್ರವಾರ ತನಕ ತುಂಬಾ ಚೆನ್ನಾಗಿದೆ ವಾರ ಚಂದ್ರನಿಂದ. ವಾರಾಂತ್ಯದಲ್ಲಿ ಹನ್ನೆರಡನೇ ಮನೆ ಸಂಚಾರ ಮಾಡ್ತಾ ಇರೋದ್ರಿಂದ ನೋಡಿ ಕುಂಭರಾಶಿಯವರಿಗೆ ಪಂಚಮಾಧಿಪತಿ ಬುಧ ಆಗ್ತಾನೆ. ಬುಧನ ದೃಷ್ಟಿ ಹನ್ನೆರಡನೇ ಮನೆ ಮೇಲಿದೆ. ಹಾಗಾಗಿ ವಾರ ಪೂರ್ತಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತೆ ಕುಂಭರಾಶಿಯವರಿಗೆ ನಾಲ್ಕನೇ ಮನೆ ಶುಕ್ರ ಸ್ವಸ್ಥಾನ ಭಾಗ್ಯಾಧಿಪತಿ ಆಗ್ತಾನೆ. ಭಾಗ್ಯಾಧಿಪತಿ ನಾಲ್ಕರಲ್ಲಿದ್ದಾಗ ಮನೆಯಿಂದ ಸುಖ, ವಾಹನದಿಂದ ಸುಖ, ಭೂಮಿ ಲಾಭ, ತಾಯಿಯಿಂದ ಲಾಭ, ಪ್ರೀತಿ ಪ್ರೇಮದಲ್ಲಿ ಸಾಮರಸ್ಯ, ಮನೆಯಲ್ಲಿ ಸುಖ ಶಾಂತಿ ಸಿಗುವಂತ ಈ ವಾರ ಅಂತಾನೆ ಹೇಳ್ಬೋದು. ಮತ್ತೆ ಪಂಚಮದಲ್ಲಿ ಗುರು ನಿಮ್ಮ ರಾಶಿನೇ ನೋಡ್ತಾ ಇದೆ, ಹಾಗಾಗಿ ಆರೋಗ್ಯ ವೃದ್ಧಿ. ಪಂಚಮದಲ್ಲಿ ಸೂರ್ಯ ಇರೋದ್ರಿಂದ ಮುಂಬರುವ ದಿನಗಳಲ್ಲಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಕೂಡ ಅನುಕೂಲ ಆಗುತ್ತೆ. ಆರನೇ ಮನೆ ಬುಧ. ಬುಧ ಯಾವಾಗ ನಮಗೆ ಆರನೇ ಮನೆಯಲ್ಲಿರುತ್ತೋ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಕೂಡ ಅನುಕೂಲನೇ ಹೇಳ್ಬೋದು. ಸಾಲ ಗೀಲ ಬೇಕು ಬ್ಯಾಂಕಿಂದ ಅಂದರೆ ಸಿಗುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಈ ವಾರದಲ್ಲಿ ಬ್ಯಾಂಕಿನ ಕೆಲಸಗಳು ಸುಗಮ ಅಂತ ಹೇಳ್ಬೋದು. ಕುಂಭರಾಶಿಯವರಿಗೆ ಸಪ್ತಮದಲ್ಲಿ ಕುಜ ಕೇತು. ಈಗ ನೋಡಿ ಪತಿ ಪತ್ನಿಯಲ್ಲಿ ವಾಗ್ ವಾದ ವಿವಾದ ಬರುವಂಥ ಚಾನ್ಸಸ್ ಇರುತ್ತೆ. ಇಲ್ಲಿ ನಾಲ್ಕರಲ್ಲಿ ಸುಖಸ್ಥಾನ, ಮನೆಯಲ್ಲಿ ಶುಕ್ರ ಚೆನ್ನಾಗಿದೆ, ಆದರೆ ಪತಿ ಪತ್ನಿಯಲ್ಲಿ ವಾದ ವಿವಾದ ಕೊಡೋಕ್ಕೆ ಕುಜ ಕೂಡ ಸಪ್ತಮದಲ್ಲಿರೋದ್ರಿಂದ ಕುಜ ಶಾಂತಿ ಅಗತ್ಯ. ಕುಜಂಗೋಸ್ಕರ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು, ಅಣ್ಣ ತಮ್ಮಂದ್ರನ್ನ ಚೆನ್ನಾಗಿ ಇಟ್ಕೊಳೋದು, ತೊಗರಿಬೇಳೆ ಮತ್ತೆ ಬೆಲ್ಲವನ್ನು ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಕೊಡೋದಾಗ್ಲಿ, ಮತ್ತೆ ಓಂ ಸ್ಕಂದಾಯ ನಮಃ, ಓಂ ಗುಹಾಯ ನಮಃ, ಓಂ ಕುಮಾರಾಯ ನಮಃ, ಓಂ ಕಾರ್ತಿಕೇಯಾಯ ನಮಃ, ಈ ಥರ ಅಷ್ಟೋತ್ತರಗಳು ಸುಬ್ರಹ್ಮಣ್ಯದಿಂದ ಹೇಳೋದ್ರಿಂದ ಕೂಡ ಅವ್ರಿಗೆ ಕುಜ ಶಾಂತಿಯಾಗಿ ಒಳ್ಳೆ ರಿಸಲ್ಟೇ ಸಿಗುತ್ತೆ. ಈ ಒಂದೂವರೆ ವರ್ಷಗಳ ಕಾಲ ರಾಹು ಕೇತು ಶಾಂತಿ ಅಗತ್ಯ. ರಾಹು ಇದ್ದಾಗ ಸ್ಕಿನ್ ಅಲರ್ಜೀಸು ಅಥವಾ ಏನಾದರೂ ಒಂದು ಇನ್ಫೆಕ್ಷನ್ಸು ಏನೋ ಒಂದು ಒಂದೂವರೆ ವರ್ಷಗಳ ಕಾಲ ಕೊಡುವಂಥ ಚಾನ್ಸಸ್ ಇರುತ್ತೆ ಜನ್ಮದಲ್ಲಿದ್ದು ಕುಂಭರಾಶಿಯಲ್ಲಿ. ಸಪ್ತಮದಲ್ಲಿ ಕೇತು ಪತಿ ಪತ್ನಿಯಲ್ಲಿ ನೀರಸ ವಾತಾವರಣ ಸೃಷ್ಟಿ ಮಾಡಿಬಿಡುತ್ತೆ ಇನ್ನೊಂದೂವರೆ ವರ್ಷ. ಹಾಗಾಗಿ ಕೇತುಗೋಸ್ಕರ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಗೌರಂ ತಂ ಕೇತುಂ ಪ್ರಣಮಾಮ್ಯಹಂ ಈ ಮಂತ್ರ ಹೇಳ್ಕೊಳೋದ್ರಿಂದ ಕೂಡ ಖಂಡಿತ ಕೇತು ಪರಿಹಾರ ಆಗುತ್ತೆ, ಸಾಮರಸ್ಯ ಚೆನ್ನಾಗುತ್ತೆ. ಈ ವಾರ ಅಂತೂ ಕುಂಭರಾಶಿಗೆ ಅತ್ಯುತ್ತಮ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಮೀನರಾಶಿ. ಮೀನರಾಶಿಗೆ ನಮಗೆ ಭಾಗ್ಯ ಅಂದರೆ ಒಂಬತ್ತು ಹತ್ತು ಹನ್ನೊಂದನೇ ಮನೆಯಲ್ಲಿ ನಮಗೆ ಚಂದ್ರ ಸಂಚಾರ ಮಾಡ್ತಾ ಇದೆ. ಸೊ ಹಾಗಾಗಿ ಚಂದ್ರ ನಮಗೆ ಮೊದಲರ್ಧದಲ್ಲಿ ಸ್ವಲ್ಪ ಒತ್ತಡಗಳು ಕೊಡುತ್ತೆ. ಯಾಕಂದರೆ ಭಾಗ್ಯದ ಚಂದ್ರ ನೀಚನಾಗಿರೋದ್ರಿಂದ ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು ಮೀನರಾಶಿಯವರು, ಅಥವಾ ತಂದೆ ಜೊತೆ ಭಿನ್ನಾಭಿಪ್ರಾಯ ಬರುವಂಥ ಚಾನ್ಸಸ್ ಆಗ್ಬಿಡುತ್ತೆ. ಇನ್ನೊಂದು ಪಂಚಮಾಧಿಪತಿ ಆಗುತ್ತೆ ಚಂದ್ರ. ಐದನೇ ಮನೆ ಒಂಬತ್ತನೇ ಮನೆಯಲ್ಲಿ ವೀಕ್ ಆಗಿರೋದ್ರಿಂದ ನಮಗೆ ವಿದ್ಯಾಭ್ಯಾಸದಲ್ಲೂ ಸ್ವಲ್ಪ ಸೋಂಬೇರಿತನ ಕೊಟ್ಬಿಡುತ್ತೆ. ಜೊತೆ ಶನಿನೂ ಜನ್ಮದಲ್ಲೇ ಇರೋದ್ರಿಂದ ಶನಿ ಪರಿಹಾರ ಅಗತ್ಯ ಇದೆ ಮೀನರಾಶಿಗೆ. ಮೀನರಾಶಿಗೆ ಏನಾಗುತ್ತೆ ನಮಗೆ ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಈ ಮಂತ್ರಗಳನ್ನ ಅವರೊಂದು ದಿನ ಇಪ್ಪತ್ತೊಂದು ಬಾರಿ ಇನ್ನೂ ಒಂದು ನಾಲ್ಕೈದು ವರ್ಷ ಹೇಳ್ಕೊಳೋದ್ರಿಂದ ಸಾಡೆ ಸಾತಿಯ ಜನ್ಮ ಶನಿಯಿಂದ ನಿವೃತ್ತಿ ಹೊಂದ್ಬೋದು ಅಥವಾ ಪರಿಹಾರ ಆಗುತ್ತೆ ಸ್ವಲ್ಪ ತಕ್ಕ ಮಟ್ಟಿಗೆ. ನೆಕ್ಸ್ಟ್ ನೋಡಿ, ಇವರಿಗೆ ಮೂರನೇ ಮನೆಯಲ್ಲಿ ಶುಕ್ರ ಸ್ವಸ್ಥಾನದಲ್ಲಿದೆ, ಅಷ್ಟಮಾಧಿಪತಿ. ಹಾಗಾಗಿ ಮಾತುಕತೆಯಿಂದ ಲಾಭ ಕೊಡುತ್ತೆ ಮೂರನೇ ಮನೆಯಲ್ಲಿ ಶುಕ್ರ. ನಮಗೆ ಮೂರನೇ ಮನೆಯಲ್ಲಿ ಶುಕ್ರ ಪ್ರಯತ್ನಗಳಿಂದ ಲಾಭ. ನಾಲ್ಕನೇ ಮನೆಯಲ್ಲಿ ಮತ್ತೆ ಗುರು. ನೋಡಿ, ಮೀನರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಗುರು ಮತ್ತು ಸೂರ್ಯ ಇರೋದು ಕೇಂದ್ರದಲ್ಲಿದೆ, ಕರ್ಮಸ್ಥಾನ ನೋಡುತ್ತೆ. ಸೊ ಕೆಲಸ ಕಾರ್ಯಗಳಲ್ಲಿ ಗೌರವ ಕೀರ್ತಿ ಸಾಧಾರಣವಾಗಿ ನಡ್ಕೊಂಡು ಹೋಗುತ್ತೆ. ಪಂಚಮದಲ್ಲಿ ಬುಧ. ನಮಗೆ ಐದನೇ ಮನೆ ಬುಧ ವಿದ್ಯಾಭ್ಯಾಸಕ್ಕೆ ಸ್ವಲ್ಪ ಈ ವಾರದಲ್ಲಿ ನಿರಾಸೆ, ವಿದ್ಯಾರ್ಥಿಗಳಿಗೆ ಅಷ್ಟು ಹೇಳತಕ್ಕಂಥದ್ದಲ್ಲ ನಮಗೆ ಮೀನರಾಶಿಯವರಿಗೆ ಸ್ವಲ್ಪ ಸೋಂಬೇರಿತನ, ನಿಧಾನ ಮಾಡುವಂಥ ಚಾನ್ಸಸ್ ಮೀನರಾಶಿಯವ್ರಿಗೆ ಹೆಚ್ಚಾಗಿರುತ್ತೆ. ಆರರಲ್ಲಿ ಕುಜಾಕೇತು ಒಳ್ಳೆ ಕಾಂಬಿನೇಷನ್ನು, ಸ್ಪೋರ್ಟ್ಸ್ಗೆ, ಕ್ರಿಯೇಟಿವಿಟಿಗೆ, ಏನಾದರೂ ಒಂದು ಸ್ಪೋರ್ಟ್ಸ್ ಆಕ್ಟಿವಿಟೀಸಲ್ಲಂತೂ ಈ ವಾರದಲ್ಲಿ ಅವ್ರಿಗೆ ಗೆಲುವು ಚೆನ್ನಾಗಿರುತ್ತೆ. ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಇರುತ್ತೆ ಅಂತಲೇ ಹೇಳ್ಬೋದು. ನಂತರ ನೋಡಿ, ಕೆಲಸ ಕಾರ್ಯಗಳಲ್ಲಿ ಗೌರವ ಸಿಗೋದು, ಪಿತ್ರಾರ್ಜಿತ ಆಸ್ತಿ ಸಿಗೋದು, ಇಂಥದಕ್ಕೆಲ್ಲ ಮೀನರಾಶಿಯವರಿಗೆ ಕುಜಾಕೇತು ಕಾಂಬಿನೇಷನ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆ ಮಿಶ್ರ ಫಲ ಮೀನರಾಶಿಯವರಿಗೆ ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.